ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ತಾರಾದೇವಿ ಪೂಜೆಯು ವೈದಿಕ ಸಂಪ್ರದಾಯಗಳ ವ್ಯಾಪಕ ಶ್ರೇಣಿಯಲ್ಲಿ ಶಾಂತಿಯುತ ಮತ್ತು ಸಹಾನುಭೂತಿಯ ಸಮಾರಂಭವಾಗಿ ತೆರೆದುಕೊಳ್ಳುತ್ತದೆ. ಇದು ನಮ್ಮ ಲೌಕಿಕ ಅಸ್ತಿತ್ವ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳ ನಡುವಿನ ದೈವಿಕ ಕೊಂಡಿಯನ್ನ ಪ್ರತಿಬಿಂಬಿಸುತ್ತದೆ. ತಾರಾದೇವಿಯು ಶಾಂತ, ಶಕ್ತಿ ಮತ್ತು ರಕ್ಷಣೆಯನ್ನ ಸಂಕೇತಿಸುತ್ತದೆ. ಪೂಜೆಯ ಸಮಯದಲ್ಲಿ ಭಕ್ತರನ್ನ ಶಾಂತವಾದ ಆಧ್ಯಾತ್ಮಿಕ ಗುಳ್ಳೆಯೊಳಗೆ ಸೆಳೆಯುತ್ತದೆ. ಇದು ದೈವಿಕ ದಯೆ ಮತ್ತು ಶಾಂತಿಯನ್ನ ಸ್ವೀಕರಿಸಲು ಆಧ್ಯಾತ್ಮಿಕ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತದೆ. ಜೀವನದ ಅಸ್ತವ್ಯಸ್ತವಾಗಿರುವ ಸಾಗರಗಳ ಮೂಲಕ ಪ್ರಶಾಂತವಾದ ಅಭಯಾರಣ್ಯದ ಕಡೆಗೆ ಆತ್ಮಗಳನ್ನು ಮುನ್ನಡೆಸುವ ಮಾರ್ಗದರ್ಶಕ ಬೆಳಕಿನಂತೆ ಆಕೆಯನ್ನ ಹೆಚ್ಚಾಗಿ ಕಾಣಬಹುದು. ಮಹಾವಿದ್ಯೆಯರ ಗುಂಪಿನಲ್ಲಿ ಕಾಳಿಯ ಮುಂದೆ ಮಾ ತಾರ ಬರುತ್ತಾಳೆ. ತಾರಾದೇವಿ ನೋಟದಲ್ಲಿ ಕಾಳಿಯನ್ನೇ ಹೋಲುತ್ತಾಳೆ ಮತ್ತು ತಾಯಿ ಕಾಳಿಯಂತೆಯೇ ತಾರಾ ಕೂಡ ಶಾಂತ ಮತ್ತು ಉಗ್ರ ಅಂಶಗಳನ್ನು ಪ್ರದರ್ಶಿಸುತ್ತಾಳೆ. ತಾರಾದೇವಿಯು ತನ್ನ ತಾಯಿ ಪ್ರವೃತ್ತಿಯಿಂದಾಗಿ ಭಕ್ತರಿಗೆ ಹೆಚ್ಚು ಹತ್ತಿರವಾಗುತ್ತಾಳೆ ಎಂದು ಹೇಳಲಾಗುತ್ತದೆ. ತಾರಾ ಎಂದರೆ ನಕ್ಷತ್ರ, ಸುಂದರವಾದ ಎಂದರ್ಥ. ಆದರೆ ಈ ದೇವಿಯು ಶಾಶ್ವತವಾಗಿ ಸ್ವಯಂ ದಹಿಸುವ ದೇವತೆಯಾಗಿ ಕಂಡುಬರುತ್ತಾಳೆ. ತಾರಾದೇವಿ ಪೂಜೆಗೆ ಆಳವಾಗಿ ಹೋದರೆ ಅದರ ಮಹತ್ವವು ಜ್ಞಾನೋದಯ, ಕಾವಲು ಮತ್ತು ಉನ್ನತಿಗೆ ಅದರ ಶಕ್ತಿಯಿಂದ ಹೊರಹೊಮ್ಮುತ್ತದೆ. ತಾರಾದೇವಿಯು ತನ್ನ ರೋಮಾಂಚಕ ಮತ್ತು ಪೋಷಣೆಯ ನಡತೆಯೊಂದಿಗೆ ಪರೋಪಕಾರಿ ಆಧ್ಯಾತ್ಮಿಕ ಶಕ್ತಿಯಾಗಿ ನಿಂತಿದ್ದಾಳೆ. ಅವಳು ಜೀವನದ ಗೊಂದಲಮಯ ಪ್ರಯಾಣದ ಮೂಲಕ ಭಕ್ತರಿಗೆ ಮಾರ್ಗದರ್ಶನ ನೀಡುತ್ತಾರೆ, ಪ್ರತಿಕೂಲ ಶಕ್ತಿಗಳಿಂದ ರಕ್ಷಣೆಯನ್ನ ಭರವಸೆ ನೀಡುತ್ತಾರೆ. ಧನಾತ್ಮಕ ಮತ್ತು ಸಮೃದ್ಧ ಕಂಪನಗಳಲ್ಲಿ ಅವರನ್ನು ಆವರಿಸುತ್ತಾರೆ. ಅವಳು ಸದಾ ಜಾಗರೂಕ ಕಣ್ಣುಗಳು ಆಶ್ರಯ ಮತ್ತು ಮೋಕ್ಷವನ್ನ ಒದಗಿಸುತ್ತವೆ. ತಾರಾದೇವಿಯು ತಮ್ಮ ಮನಸ್ಸು ಮತ್ತು ಹೃದಯದಲ್ಲಿ ಹೆಚ್ಚು ಶಾಂತಿ ಮತ್ತು ಸಮತೋಲನವನ್ನು ಅನುಭವಿಸಲು ಸಹಾಯ ಮಾಡುತ್ತಾಳೆ ಎಂದು ಅವರ ಭಕ್ತರು ನಂಬುತ್ತಾರೆ. ಮಹಾಪಿತ ನಿರೂಪಣದಲ್ಲಿ ಕಂಡುಬರುವ ಐವತ್ತೊಂದು ಪವಿತ್ರ ಸ್ಥಳಗಳ ಪಟ್ಟಿಯಿಂದ ಕುತೂಹಲಕರವಾದ ಲೋಪದಿಂದಾಗಿ ತಾರಾಪೀಠವನ್ನು ಸಾಮಾನ್ಯವಾಗಿ ನಿಜವಾದ ಶಕ್ತಿಪೀಠವೆಂದು ಪರಿಗಣಿಸಲಾಗುವುದಿಲ್ಲ. ಆದರೆ ಜನಪ್ರಿಯ ನಂಬಿಕೆಯ ಕ್ಷೇತ್ರದಲ್ಲಿ ಇದನ್ನು ಖಂಡಿತವಾಗಿಯೂ ಪರಿಗಣಿಸಲಾಗುತ್ತದೆ. ನೀಲ ಸರಸ್ವತಿ ಎಂದು ಕರೆಯಲ್ಪಡುವ ತಾರಾದೇವಿಯು ನೋಡಲು ಕಾಳಿದೇವಿಯನ್ನ ಹೋಲುತ್ತಾಳೆ. ಕಾಳಿದೇವಿಯನ್ನ ಕಪ್ಪು ಬಣ್ಣದವಳು ಎಂದು ಬಣ್ಣಿಸಿದರೆ ತಾರಾದೇವಿಯು ನೀಲಿ ಬಣ್ಣದ ಮೈಬಣ್ಣವನ್ನ ಹೊಂದಿದವಳಾಗಿದ್ದಾಳೆ. ಇಬ್ಬರು ಮಾನವ ತಲೆಬುರುಡೆಯ ಹಾರವನ್ನ ಧರಿಸುತ್ತಾರೆ. ಅದ್ಯಾಕೋ ತಾರಾದೇವಿಯು ಹುಲಿ ಚರ್ಮದ ಉಡುಪನ್ನು ಕೂಡ ಧರಿಸುತ್ತಾಳೆ.
ತಾರಾ ಮಾತೆಯ ಹಿರಿಮೆಗೆ ಅಂತ್ಯವಿಲ್ಲ. ಅನೇಕ ಶತಮಾನದಲ್ಲಿ ಆಕೆ ತನ್ನ ಭಕ್ತರಿಗೆ ಅನೇಕ ರೂಪದೊಂದಿಗೆ ದರ್ಶನ ನೀಡಿದ್ದಾಳೆ. ಸಾಧನದಲ್ಲಿ ದಶಮಹಾವಿದ್ಯೆ ಪ್ರಸಿದ್ಧವಾಗಿದೆ. ದೇವಿ ತಾರಾ ದಶಮಹಾವಿದ್ಯೆಯಲ್ಲಿ ಎರಡನೆಯವಳು. ಅವಳು ಎಲ್ಲೆಂದರಲ್ಲಿ ಎಲ್ಲರನ್ನೂ ರಕ್ಷಿಸುತ್ತಾಳೆ. ಆದ್ದರಿಂದಲೇ ಅವಳನ್ನ ತಾರಾ ಎಂದು ಕರೆಯುತ್ತಾರೆ. ತಾರಾ ಎಂದರೆ ಪ್ರತ್ಯಲಿದ ಪದ. ಅಂದರೆ ಅವಳು ಮಹಾದೇವ ಅಥವಾ ಶಿವನ ಮೇಲೆ ತನ್ನ ಬಲಪಾದಗಳಿಂದ ನಿಂತಿದ್ದಾಳೆ. ಅವಳು ಸೂರ್ಯನಂತೆ ಕಾಣುವ ಮೂರು ಕಣ್ಣುಗಳನ್ನು ಹೊಂದಿದ್ದಾಳೆ. ತನ್ನ ಬಲಗೈನಲ್ಲಿ ಕರಗ ಮತ್ತು ಕಟಾರಿಯನ್ನ ಹಿಡಿದಿದ್ದಾಳೆ. ಅವಳು ಹಾಸ್ಯಮುಖಿ, ಅಂದರೆ ಯಾವಾಗಲೂ ನಗುತ್ತಾಳೆ. ಅವಳು ಭೂಮಿಯ ದೊಡ್ಡ ಬಿಳಿ ಕಮಲದ ಮೇಲೆ ಕುಳಿತುಕೊಳ್ಳುತ್ತಾಳೆ. ತಾರಾದೇವಿಯು ತನ್ನ ಮೇಲಿನ ತೋಳುಗಳಲ್ಲಿ ಒಂದರಲ್ಲಿ ಕಮಲವನ್ನ ಮತ್ತು ಕೆಳಗಿನ ತೋಳುಗಳಲ್ಲಿ ಒಂದು ಜೋಡಿ ಕತ್ತರಿಗಳನ್ನ ಹಿಡಿದಿದ್ದಾಳೆ. ಉಳಿದ ಎರಡು ತೋಳುಗಳಲ್ಲಿ ತಾರಾದೇವಿಯು ರಕ್ತಸಿಕ್ತ ಕೃಪಾನ ಮತ್ತು ರಕ್ತದಿಂದ ತುಂಬಿದ ಕಪಾಲವನ್ನ ಹಿಡಿದಿದ್ದಾಳೆ. ತಾರಾದೇವಿಯು ಪರಮ ಜ್ಞಾನವನ್ನ ನೀಡುವ ಮತ್ತು ನಿರ್ವಾಣ ಸ್ಥಿತಿಯನ್ನ ತಲುಪುವಂತೆ ಮಾಡುವ ದೇವತೆಯಾಗಿದ್ದಾಳೆ. ಸಾಗರ ಮಂಥನದ ಸಮಯದಲ್ಲಿ ಜಗತ್ತನ್ನ ವಿನಾಶದಿಂದ ರಕ್ಷಿಸಲು ಶಿವನು ವಿಷವನ್ನ ಕುಡಿದನು. ಆದರೆ ವಿಷದ ಬಲವಾದ ಮತ್ತು ಶಕ್ತಿಯುತ ಪರಿಣಾಮದಿಂದಾಗಿ ಶಿವನು ಪ್ರಜ್ಞಾಹೀನನಾದನು. ಆ ಸಮಯದಲ್ಲಿ ದುರ್ಗಾದೇವಿಯು ತಾರಾದೇವಿಯಾಗಿ ಕಾಣಿಸಿಕೊಂಡು ಶಿವನನ್ನ ರಕ್ಷಿಸಿದಳು ಎಂದು ಕತೆ ಹೇಳುತ್ತದೆ. ತಾರಾದೇವಿಯ ಮಂತ್ರವನ್ನ ಪಠಿಸೋದ್ರಿಂದ ನೀಲಿದೇವಿಯ ಮಾರ್ಗದರ್ಶನ ದೊರೆಯುತ್ತದೆ. ಈ ದೇವಿಯು ನಮಗೆ ರಕ್ಷಣೆಯನ್ನ ನೀಡುತ್ತಾಳೆ. ಜೀವನದಲ್ಲಿ ಎಂಥದ್ದೇ ಕಷ್ಟದ ಪರಿಸ್ಥಿತಿ ಎದುರಾದರೂ ಎದ್ದು ನಿಲ್ಲುವ ಶಕ್ತಿಯನ್ನ ನೀಡುತ್ತಾಳೆ. ತಾರಾ ಮಂತ್ರವು ಮೋಕ್ಷದ ಹಾದಿಯಲ್ಲಿ ಸಾಗಲು ಸಹಾಯ ಮಾಡುತ್ತದೆ. ತಾರಾದೇವಿಯು ಸಾಧನೆಗಳ ದೇವತೆಯಾಗಿರೋದ್ರಿಂದ ಯಶಸ್ಸಿಗಾಗಿ ಉದ್ಯಮಿಗಳು ಬಲವಾಗಿ ಈಕೆಯನ್ನ ಪೂಜಿಸುತ್ತಾರೆ. ತಾರಾದೇವಿಯು ಓರ್ವ ಉಪಕಾರ, ಸಹಾನುಭೂತಿ, ಸೌಮ್ಯ ಮತ್ತು ಉತ್ಸಾಹಭರಿತ ಯುವತಿ ಎಂದು ವಿವರಿಸಲಾಗಿದೆ. ಮಹಾವಿದ್ಯಾ ತಾರಾದೇವಿಯು ದುಷ್ಟತನವನ್ನ ಅಥವಾ ನಕಾರಾತ್ಮಕತೆಯನ್ನ ದೂರವಾಗಿಸುವ ಭಯಂಕರ ದೇವತೆ. ಶುದ್ಧ ಪೂಜೆಯೊಂದಿಗೆ ಜಪಮಾಲೆಯನ್ನ ಹಿಡಿದು ಆಕೆಯ ಮಂತ್ರಗಳನ್ನ ಪಠಿಸೋದ್ರಿಂದ ಆಕೆಯು ಶೀಘ್ರವಾಗಿ ಪ್ರಸನ್ನಳಾಗುತ್ತಾಳೆ. ದೋಷಗಳಿಂದ ಬಳಲುತ್ತಿರುವ ಯಾವುದೇ ವ್ಯಕ್ತಿಯು ತಾರಾ ಮಂತ್ರವನ್ನ ಪಠಿಸೋದ್ರಿಂದ ಅಥವಾ ಆಕೆಯನ್ನ ಪೂಜಿಸೋದ್ರಿಂದ ಆ ವ್ಯಕ್ತಿಯ ದೋಷಗಳು ದೂರವಾಗುತ್ತವೆ. ಅಂತಹ ದೋಷಗಳಲ್ಲಿ ಪಿತೃದೋಷವೂ ಒಂದು. ಪಿತೃದೋಷದ ಅವಧಿಯಲ್ಲಿ ಉಂಟಾಗುವ ಸಂಕಟ ಮತ್ತು ಅಡಚಣೆಗಳಿಂದ ಪರಿಹಾರವನ್ನ ಪಡೆಯಲು ತಾರಾ ಮಂತ್ರವನ್ನ ಪ್ರತಿದಿನ ಕನಿಷ್ಠ ನೂರ ಎಂಟು ಬಾರಿ ಪಠಿಸಬೇಕು. ಇದು ತಾರಾದೇವಿಯ ದೈವಿಕ ಆಶೀರ್ವಾದವನ್ನ ಆಹ್ವಾನಿಸುತ್ತದೆ ಮತ್ತು ಜೀವನದಲ್ಲಿ ಅನಿರೀಕ್ಷಿತ ಅಡೆತಡೆಗಳನ್ನು ಸೃಷ್ಟಿಸುವ ಭಯಾನಕ ಪಿತೃದೋಷವನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ.
ತಾರಾ ಮಂತ್ರವನ್ನ ಪಠಿಸುವ ಮುಖ್ಯ ಉದ್ದೇಶವೆಂದರೆ ಹಠಾತ್ ಸಂಪತ್ತು ಮತ್ತು ಸಮೃದ್ಧಿಯನ್ನ ಗಳಿಸೋದು. ಮಂತ್ರವನ್ನ ಅದರ ಫಲದ ದುರಾಸೆಯಿಂದ ಪಠಿಸಿದರೆ ಯಾವುದೇ ರೀತಿಯ ಫಲವನ್ನ ನೀಡುವುದಿಲ್ಲ. ಅದಕ್ಕೆ ಭಕ್ತಿ ಮತ್ತು ಏಕಾಗ್ರತೆಯ ಅವಶ್ಯಕತೆ ಇದೆ. ತಾರಾದೇವಿಯನ್ನ ಸರಿಯಾದ ಹೃದಯದಿಂದ ಪೂಜಿಸೋದ್ರಿಂದ ಮತ್ತು ಮಂತ್ರಗಳನ್ನ ಪಠಿಸೋದ್ರಿಂದ ಆ ವ್ಯಕ್ತಿಯು ಪ್ರಯೋಜನಗಳನ್ನ ಪಡೆದುಕೊಳ್ಳುತ್ತಾನೆ. ಗುರುಗ್ರಹದ ಕೆಟ್ಟ ಪ್ರಭಾವವನ್ನ ತೆಗೆದುಹಾಕಬಹುದು. ಹಠಾತ್ ದುರದೃಷ್ಟಕರ ಘಟನೆಗಳನ್ನ ತಡೆಯುವುದು, ಆರ್ಥಿಕ ಅಭದ್ರತೆಯಿಂದ ಮುಕ್ತಿ ನೀಡುವುದು, ವ್ಯಾಪಾರದಲ್ಲಿ ಲಾಭ, ದುಷ್ಟಶಕ್ತಿಗಳು ಮತ್ತು ದುಷ್ಟ ಕಣ್ಣಿನ ಜನರಿಂದ ಪರಿಹಾರವನ್ನು ಒದಗಿಸುವುದು. ತಾರಾ ಮಂತ್ರದ ಪಠಣವು ಓರ್ವ ವ್ಯಕ್ತಿಯಲ್ಲಿ ಋಣಾತ್ಮಕತೆಯಿಂದ ರಕ್ಷಿಸುತ್ತದೆ. ತಾರಾ ಮಂತ್ರವನ್ನ ನಿಯಮಿತವಾಗಿ ಪಠಿಸುವ ಜನರು ಸಕಾರಾತ್ಮಕತೆಯೊಂದಿಗೆ ಶಕ್ತಿಯುತವಾಗಿರುತ್ತಾರೆ. ಸಹಿಷ್ಣುತೆಯನ್ನ ಹೊಂದುವ ಸಾಮರ್ಥ್ಯವನ್ನ ಪಡೆದುಕೊಳ್ಳುತ್ತಾರೆ. ಇದು ಅತ್ಯಂತ ಶಾಂತಗೊಳಿಸುವ ಮತ್ತು ವಿಶ್ರಾಂತಿ ನೀಡುವ ಮಂತ್ರಗಳಲ್ಲಿ ಒಂದಾಗಿದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಸಮುದ್ರ ಮಂಥನದ ಸಮಯದಲ್ಲಿ ವಿಷ ಕುಡಿದು ಪ್ರಜ್ಞಾಹೀನನಾಗಿದ್ದ ಶಿವನನ್ನ ರಕ್ಷಿಸಲು ಪಾರ್ವತಿಯು ತಾರಾದೇವಿಯಾಗಿ ಅವತರಿಸಿದ ಕತೆ. ದಶಮಹಾವಿದ್ಯೆಗಳಲ್ಲಿ ಎರಡನೆಯವಳಾದ ತಾರಾದೇವಿಯ ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.